ನಮಸ್ಕಾರ ಸ್ನೇಹಿತರೆ, ಆವತ್ತು ಅಕ್ಟೋಬರ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತ ಎರಡು ಶರವಣ್ ಎಂಬ ಇಪ್ಪತ್ತ್ಮೂರು ವರ್ಷದ ಯುವಕ ಇದ್ದಕ್ಕಿದ್ದ ಹಾಗೆ ನೀಲಿ ಬಣ್ಣದ ವಾಂತಿ ಹಾಗೂ ಹೊಟ್ಟೆ ನೋವಿಂದ ಬಳಲ್ತಾ ಇರ್ತಾನೆ. ಆಗ ಅವನ ಪೋಷಕರು ಹತ್ತಿರದಲ್ಲೇ ಇದ್ದಂತಹ ಆಸ್ಪತ್ರೆಗೂ ಕೂಡ ಕರೆದುಕೊಂಡು ಹೋಗ್ತಾರೆ. ಹಾಸ್ಪಿಟಲಲ್ಲಿ ಈತನಿಗೆ ಟ್ರೀಟ್ಮೆಂಟ್ ಮಾಡಿದಂತಹ ಡಾಕ್ಟರ್ ಎಲ್ಲ ರೀತಿಯ ಟೆಸ್ಟ್ಗಳನ್ನು ಕೂಡ ಮಾಡಿಸ್ತಾರೆ. ಆದರೆ ಟೆಸ್ಟ್ ರಿಪೋರ್ಟ್ನಲ್ಲಿ ಯಾವೆಲ್ಲ ನಾರ್ಮಲ್ ಅಂತ ಹೇಳಿ ಬಂದಿರುತ್ತೆ. ಆದರೂ ಕೂಡ ಅತಿಯಾದ ಹೊಟ್ಟೆ ನೋವಿಂದ ಶರವಣ್ ಬಳಲ್ತಾ ಇರ್ತಾನೆ. ಆಗ ಡಾಕ್ಟರ್ ಕೆಲವು ಮೆಡಿಸನನ್ನು ಬರೆದುಕೊಟ್ಟು ಇದನ್ನು ತೆಗೆದುಕೊಳ್ಳಿ, ಕಡಿಮೆ ಆಗಲಿಲ್ಲ ಅಂದರೆ ಮತ್ತೆ ಕರೆದುಕೊಂಡು ಬನ್ನಿ ಅಂತ ಹೇಳಿ ಶರವಣ್ಣನ್ನು ಡಿಸ್ಚಾರ್ಜ್ ಮಾಡಿ ಮನೆಗೆ ಕಳಿಸ್ತಾರೆ. ಅದಾದ ಮಾರನೇ ದಿನಕ್ಕೆ ಅತಿಯಾದ ಹೊಟ್ಟೆ ನೋವು ಶರವಣ್ಣನ್ನು ಮತ್ತೆ ಆತನ ಪೋಷಕರು ಕೇರಳದ ತಿರುವನಂತಪುರಂನಲ್ಲಿರುವ ಒಂದು ಪ್ರತಿಷ್ಠಿತ ಮೆಡಿಕಲ್ ಕಾಲೇಜಿಗೆ ಅಡ್ಮಿಂಟನ್ನು ಮಾಡ್ತಾರೆ. ಅಲ್ಲೂ ಕೂಡ ಡಾಕ್ಟರ್ ಎಲ್ಲ ರೀತಿಯ ಟೆಸ್ಟ್ಗಳನ್ನು ಮಾಡ್ತಾರೆ. ಆದರೆ ಎಲ್ಲ ಟೆಸ್ಟ್ ರಿಪೋರ್ಟ್ನಲ್ಲೂ ಕೂಡ ನಾರ್ಮಲ್ ಅಂತ ಹೇಳಿ ಬರ್ತಾನೆ ಇರುತ್ತೆ. ಆದರೆ ಶರವಣ್ಗೆ ಯಾವುದೇ ರೀತಿ ಟ್ರೀಟ್ಮೆಂಟ್ ಕೊಟ್ಟರೂ ಕೂಡ ಆತನ ಹೊಟ್ಟೆ ನೋವು ಮಾತ್ರ ಕಡಿಮೆ ಆಗ್ತಾ ಇರೋದಿಲ್ಲ. ಆಗ ಡಾಕ್ಟರ್ ಅನ್ಕೊತಾರೆ, ಈತನ ಹೊಟ್ಟೆಯಲ್ಲಿ ಯಾವುದೋ ರೀತಿ ಆ್ಯಸಿಡ್ ಸೇರಿಕೊಂಡಿದೆ, ಸೊ ಆದ್ದರಿಂದ ಆತನಿಗೆ ಅತಿಯಾದ ಹೊಟ್ಟೆ ನೋವು ಬರ್ತಾ ಇದೆ ಅಂತ ಹೇಳಿ ಅವರು ಹೇಳ್ತಾರೆ. ಅದಾದ ಒಂದು ವಾರದ ನಂತರ ಶರವನ್ನ ಲಿವರ್ ಹಾಗೂ ಕಿಡ್ನಿ ಎರಡೂ ಕೂಡ ತನ್ನ ಕೆಲಸವನ್ನು ಮಾಡೋದನ್ನೇ ನಿಲ್ಲಿಸಿಬಿಡುತ್ತೆ. ಆಗ ಶರವನ್ನ ತಂದೆ ಜೈರಾಜ್ ಡಾಕ್ಟರ್ ಬಳಿ ಕೇಳಿದಾಗ, ನಿಮ್ಮ ಶರವನ್ಗೆ ಯಾರು ಕ್ರಿಮಿಕೀಟನಾಶಕವನ್ನು ಕುಡಿಸಿದ್ದಾರೆ, ಆದ್ದರಿಂದ ಆತನಿಗೆ ಕಿಡ್ನಿ ಮತ್ತು ಲಿವರ್ ಎರಡೂ ಕೂಡ ಕೆಲಸ ಮಾಡ್ತಾ ಇಲ್ಲ ಅನ್ನೋ ಒಂದು ಸತ್ಯವನ್ನು ಹೇಳ್ತಾರೆ. ಇದನ್ನು ಕೇಳಿದಂತಹ ಶರವನ್ನ ತಂದೆ ಹತ್ತಿರದಲ್ಲೇ ಇದ್ದಂತಹ ಪೊಲೀಸ್ ಠಾಣೆಗೆ ಹೋಗಿ ತನ್ನ ಮಗನಿಗೆ ಯಾರೋ ವಿಷ ಹಾಕಿದ್ದಾರೆ ಅಂತ ಹೇಳಿ ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಿ ಬರ್ತಾರೆ. ತದನಂತರದಲ್ಲಿ ಪೊಲೀಸರು ತಮ್ಮ ಇನ್ವೆಸ್ಟಿಗೇಷನನ್ನು ಆರಂಭಿಸೋದಿಕ್ಕೆ ಆಸ್ಪತ್ರೆಗೆ ಬರ್ತಾರೆ. ಆಗ ಶರವಣ್ಣನ ಪ್ರಶ್ನೆ ಮಾಡಿದಾಗ ಆತ ಹೇಳ್ತಾನೆ, ನಾನು ಮತ್ತು ರಮೇಶ್ ಇಬ್ಬರೂ ಕೂಡ ತಮಿಳುನಾಡಿನ ಕನ್ಯಾಕುಮಾರಿಗೆ ಹೋಗಿದ್ವಿ ಅನ್ನೋ ಒಂದು ಸತ್ಯವನ್ನು ಹೇಳ್ತಾರೆ. ಆಗ ಅನುಮಾನಗೊಂಡಂತಹ ಪೊಲೀಸರು ಶರವನ್ನ ಸ್ನೇಹಿತನಾದಂತಹ ರಮೇಶನೇ ಈತನಿಗೆ ಏನು ಕೊಟ್ ಕುಡಿಯೋದಕ್ಕೆ ಕೊಟ್ಟು ಈ ರೀತಿ ಮಾಡಿದ್ದಾನೆ ಅಂತ ಹೇಳಿ ತಿಳ್ಕೊಂಡು ಶರವನ್ನ ಸ್ನೇಹಿತನಾದಂತಹ ರಮೇಶನನ್ನು ಪೊಲೀಸ್ ಸ್ಟೇಷನ್ಗೆ ಕರೆಸ್ತಾರೆ. ವಿಚಾರಣೆಯನ್ನು ಕೂಡ ಆರಂಭಿಸಿರ್ತಾರೆ. ಅದು ಅವರ ಒಂದು ವಿಚಾರಣೆ ಆರಂಭವಾದ ನಂತರ ರಮೇಶ್ ಪೊಲೀಸವರಿಗೆ ಹೇಳ್ತಾನೆ, ಅಕ್ಟೋಬರ್ ಹದಿನಾಲ್ಕನೇ ತಾರೀಕು ನಾನು ಮತ್ತು ಶರವಣ್ ಇಬ್ಬರೂ ಕೂಡ ತಮಿಳುನಾಡಿನ ಕನ್ಯಾಕುಮಾರಿಯಲ್ಲಿರುವ ಶರವಣ್ನ ಸ್ನೇಹಿತೆಯ ಮನೆಗೆ ಹೋಗಿದ್ವಿ. ಆದರೆ ನಾನು ಮನೆಯ ಒಳಗಡೆ ಹೋಗಲಿಲ್ಲ, ಶರವಣ್ ಮಾತ್ರ ಮನೆಯ ಒಳಗೆ ಹೋಗಿದ್ದ. ಹೋಗಿ ಇಪ್ಪತ್ತ ನಿಮಿಷದ ನಂತರ ಹೊರಗೆ ಬಂದವನಿಗೆ ಇದ್ದಕ್ಕಿದ್ದ ಹಾಗೆ ವಾಮಿಟ್ ಹಾಗೂ ಹೊಟ್ಟೆ ನೋವು ಕಾಣಿಸಿಕೊಳ್ತು ಅಂತ ಹೇಳಿ ಪೊಲೀಸರ ವಿಚಾರಣೆ ಸಂದರ್ಭದಲ್ಲಿ ಹೇಳಿರ್ತಾನೆ. ಇವನ ಮಾಹಿತಿಯನ್ನು ಕಲೆ ಹಾಕಿದಂತಹ ಪೊಲೀಸರು ತಮಿಳುನಾಡಿನ ಕನ್ಯಾಕುಮಾರಿಗೆ ಆಕೆಯ ಸ್ನೇಹಿತೆಯ ಮನೆಯಾದಂತಹ ರೇಷ್ಮಾ ಮನೆಗೆ ಭೇಟಿಯನ್ನು ಕೂಡ ನೀಡಿರ್ತಾರೆ. ರೇಷ್ಮಾ ಮನೆಯಲ್ಲಿ ಆಕೆಯ ತಾಯಿ ಸಿಂಧು ಹಾಗೂ ಚಿಕ್ಕಪ್ಪ ಧನ್ರಾಜ್ ವಾಸಿಸ್ತಾ ಇರ್ತಾರೆ. ಪೊಲೀಸರು ಆಕೆಯ ಮನೆಯನ್ನು ಭೇಟಿ ಮಾಡಿ ವಿಚಾರಣೆಯನ್ನು ಆರಂಭಿಸಿದಾಗ ಆಕೆ ಹೇಳ್ತಾಳೆ, ಹೌದು, ನಾನು ಮತ್ತು ಶರವಣ್ ಇಬ್ಬರು ಕೂಡ ಫ್ರೆಂಡ್ಸ್, ಆತ ನನ್ನನ್ನು ಮಾತನಾಡಿಸೋದಿಕ್ಕೆ ಅಂತ ಹೇಳಿ ಮನೆಗೆ ಬಂದಿದ್ದ. ಆಗ ನಾನು ಯಾವುದೋ ಒಂದು ಕಷಾಯವನ್ನು ಕುಡಿತಾ ಇದ್ದೆ. ಆಗ ಆತನಿಗೆ ಚಾಲೆಂಜ್ ಮಾಡಿದ್ದೆ, ನೀನು ಈ ಒಂದು ಕಷಾಯವನ್ನು ಕುಡಿಯೋಕ್ಕೆ ಸಾಧ್ಯನಾ ಅಂತ ಹೇಳಿ. ಆಗ ಆತ ಹೌದು ನನಗೆ ಕುಡಿತೀನಿ ಅಂತ ಹೇಳಿ ನಾನು ತಂದುಕೊಟ್ಟಂತಹ ಕಷಾಯವನ್ನು ಕುಡ್ದಿದ್ದಾನೆ. ಸೊ ಆ ಒಂದು ಕಷಾಯ ಆತನಿಗೆ ಹಿಡಿಸಿಲ್ಲ ಅನಿಸುತ್ತೆ, ಅದಕ್ಕೆ ಆತನಿಗೆ ಹೊಟ್ಟೆ ನೋವು ಕಾಣಿಸಿಕೊಂಡಿದೆ ಅಂತ ಹೇಳಿ ಹೇಳ್ತಾರೆ. ಆಗ ಪೊಲೀಸರು ಈಕೆ ಸ್ನೇಹಿತೆ ಯಾಕೆ ಆತನನ್ನು ಕೊಲೆ ಮಾಡ್ತಾಳೆ ಅಂತ ಹೇಳಿ ಆಕೆಯ ಮಾತನ್ನು ನಂಬಿ ವಾಪಸ್ಸು ಕೇರಳಕ್ಕೆ ಬರ್ತಾರೆ. ಕೇರಳಕ್ಕೆ ಮರಳಿದಂತಹ ಪೊಲೀಸರು ಮತ್ತೊಮ್ಮೆ ಶರವಣ್ಣನ ಭೇಟಿ ಮಾಡ್ತಾರೆ ಆಸ್ಪತ್ರೆಯಲ್ಲಿ. ಆಗ ಶರವಣ್ಗೆ ಹೇಳ್ತಾರೆ, ನಿನ್ನ ಒಂದು ಕೊಲೆ ಆರೋಪದಲ್ಲಿ ರೇಷ್ಮಾದು ಕೈವಾಡ ಏನಾದರೂ ಇದೆಯಾ ಅಂತ ಹೇಳಿದಾಗ ಆತ ಹೇಳ್ತಾನೆ, ಇಲ್ಲ, ನಾನು ಮತ್ತು ರೇಷ್ಮಾ ಇಬ್ಬರು ಕೂಡ ಒಳ್ಳೆ ಫ್ರೆಂಡ್ಸ್ ಅಷ್ಟೇ, ಆಕೆ ನನ್ನನ್ನು ಕೊಲೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಆಕೆ ತುಂಬ ಒಳ್ಳೆಯ ಹುಡುಗಿ, ದಯವಿಟ್ಟು ಈ ಒಂದು ಕೇಸ್ನಲ್ಲಿ ಆಕೆಯನ್ನು ಮಧ್ಯೆ ತಂದು ಅವಳಿಗೆ ಮರ ಅವಹೇಳನ ಮಾಡಬೇಡಿ ಅಂತ ಹೇಳಿ ಹೇಳ್ತಾನೆ. ಇವನ ಮಾತನ್ನು ನಂಬಿದಂಥ ಪೊಲೀಸರು ವಾಪಸ್ ಆಗ್ತಾರೆ. ಆದರೆ ಎರಡು ಮೂರು ದಿನದ ನಂತರ ಶರವಣ್ಗೆ ಇದ್ದಕ್ಕಿದ್ದ ಹಾಗೆ ಹಾರ್ಟ್ ಅಟ್ಯಾಕ್ ಆಗಿ ಆತ ಮರಣವನ್ನು ಹೊಂದ್ಬಿಡ್ತಾನೆ. ತದನಂತರದಲ್ಲಿ ಪೊಲೀಸರು ಇನ್ನೂ ಹೆಚ್ಚಿನ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಶರವನ್ನ ಮೊಬೈಲನ್ನು ಉಪಯೋಗಿಸ್ಕೊತಾರೆ. ಆ ಮೊಬೈಲ್ನಲ್ಲಿದ್ದಂತಹ ಫೋಟೋಸ್ಗಳೆಲ್ಲ ನೋಡಿದಂತಹ ಪೊಲೀಸರು ಒಂದು ಕ್ಷಣ ಗಾಬರಿಯಾಗ್ತಾರೆ. ಯಾಕೆಂದರೆ ಆತನ ಮೊಬೈಲ್ನಲ್ಲಿ ಇದ್ದಿದ್ದು ರೇಷ್ಮಾ ಮತ್ತು ಶರವನ್ನ ಮದುವೆಯ ಫೋಟೋಸ್ಗಳು ಹಾಗೂ ಅವರ ಪ್ರೀತಿಯ ಫೋಟೋಸ್ಗಳೆಲ್ಲ ನೋಡಿದಂಥ ಪೊಲೀಸರು ಮತ್ತೊಮ್ಮೆ ತಮಿಳುನಾಡಿನ ಕನ್ಯಾಕುಮಾರಿಯ ರೇಷ್ಮಾ ಮನೆಗೆ ಭೇಟಿ ನೀಡಿರ್ತಾರೆ. ಸೊ ತ ರೇಷ್ಮಾ ಮನೆಯಲ್ಲಿ ಆಕೆಯ ತಾಯಿ ಸಿಂಧು, ಚಿಕ್ಕಪ್ಪ ಧನ್ರಾಜ್ ಕೂಡ ಇರ್ತಾರೆ. ರೇಷ್ಮಾ ತಮಿಳುನಾಡಿನ ಕನ್ಯಾಕುಮಾರಿಯ ಒಂದು ಪ್ರತಿಷ್ಠಿತ ಕಾಲೇಜಿನಲ್ಲಿ ಮಾಸ್ಟರ್ ಡಿಗ್ರಿಯನ್ನು ಮಾಡ್ತಾ ಇರ್ತಾಳೆ. ತಮಿಳುನಾಡಿನ ಕನ್ಯಾಕುಮಾರಿಯ ಮತ್ತೊಂದು ಕಾಲೇಜಿನಲ್ಲಿ ಶರವಣ್ ಕೂಡ ಮಾಸ್ಟರ್ ಡಿಗ್ರಿಯನ್ನು ಮಾಡ್ತಾ ಇರ್ತಾನೆ. ಇವರಿಬ್ಬರು ಬಸ್ಸಿನಲ್ಲಿ ಹೋಗಬೇಕಾದ್ರೆ ಬರಬೇಕಾದ್ರೆ ಇಬ್ಬರು ಪರಿಚಯವಾಗ್ತಾರೆ. ಪರಿಚಯ ಸ್ನೇಹವಾಗಿ ತದನಂತರದಲ್ಲಿ ಪ್ರೀತಿಗೆ ತಿರುಗುತ್ತೆ. ಪ್ರಿ ನಂತರ ಇವರಿಬ್ಬರು ಮದುವೆ ಆಗಬೇಕು ಅಂತ ಹೇಳಿ ನಿರ್ಧಾರವನ್ನು ಕೂಡ ಮಾಡಿರ್ತಾರೆ. ಆದರೆ ಎರಡೂ ಮನೆಯವ್ರಿಗೂ ಕೂಡ ಇವರಿಬ್ಬರು ಮದುವೆ ಆಗೋದು ಸ್ವಲ್ಪವೂ ಕೂಡ ಇಷ್ಟ ಇರುವುದಿಲ್ಲ.
ಅವರ ವಿರೋಧದ ನಡುವೆಯೂ ಕೂಡ ಇವರಿಬ್ಬರು ಮದುವೆ ಆಗ್ತಾರೆ. ಜೊತೆಗೆ ಫಿಸಿಕಲ್ ರಿಲೇಷನ್ಶಿಪ್ ಕೂಡ ಇಬ್ಬರ ನಡುವೆ ಇರುತ್ತೆ. ಆದರೆ ರೇಷ್ಮಾಳ ತಾಯಿ ಸಿಂಧು ಹೇಗಾದರೂ ಮಾಡಿ ಈ ಒಂದು ಇವರಿಬ್ಬರನ್ನು ದೂರ ಮಾಡಿ ಮಗಳನ್ನು ದೊಡ್ಡ ಅಧಿಕಾರಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಾಳೆ. ಅದೇ ರೀತಿ ರೇಷ್ಮಾಗೆ ಒಬ್ಬ ಆರ್ಮಿ ಆಫೀಸರನ್ನು ನೋಡಿ ಆಕೆಯ ಜೊತೆ ಮದುವೆ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ರೇಷ್ಮಾ ಜೊತೆ ಮಾತಾಡ್ತಾಳೆ. ಆದರೆ ರೇಷ್ಮಾ ಇದಕ್ಕೆ ಒಪ್ಪೋದಿಲ್ಲ. ನಾನು ಶರವನ್ ಜೊತೆನೇ ಬದುಕ್ತೀನಿ, ಆತನನ್ನು ಬಿಟ್ಟು ಬೇರೆ ಯಾರನ್ನು ಮದುವೆ ಆಗೋದಿಲ್ಲ ಅಂತ ಹೇಳಿ ಹೇಳ್ತಾಳೆ. ಆದರೆ ರೇಷ್ಮಾ ಕೊನೆಗೂ ಎರಡು ತಿಂಗಳ ನಂತರ ತಾಯಿಯ ಮಾತಿಗೆ ಒಪ್ಪಿ ಶರವನ್ನನ್ನು ದೂರ ಮಾಡೋದಕ್ಕೆ ನಿರ್ಧಾರ ಮಾಡ್ತಾಳೆ. ಅದಕ್ಕಾಗಿ ಶರಣ್ಗೆ ಒಂದು ಸುಳ್ಳನ್ನು ಹೇಳ್ತಾಳೆ. ನನ್ನ ಜಾತಕ ಸರಿಯಿಲ್ಲ, ನನ್ನನ್ನು ಮದುವೆ ಆಗಿರೋ ನಿನಗೆ ಕಂಟಕ ಇದೆ, ನಿನಗೆ ಸಾವು ಅಂತ ಇದೆ, ದಯವಿಟ್ಟು ನನ್ನನ್ನು ಬಿಟ್ಬಿಡು, ನೀನು ಬೇರೆ ಯಾರನ್ನಾದರೂ ಮದುವೆಯಾಗಿ ಸಂತೋಷವಾಗಿರು ಅಂತ ಹೇಳಿ ರೇಷ್ಮಾ ಶರವನ್ಗೆ ಹೇಳ್ತಾಳೆ. ಆದರೆ ಈ ಒಂದು ಜಾತಕ ಭವಿಷ್ಯವನ್ನು ನಂಬದಂತಹ ಶರವನ್ ಆಕೆಯನ್ನು ಬಿಡೋದಕ್ಕೆ ತಯಾರಿರೋದಿಲ್ಲ. ಎಲ್ಲಿ ಶರವನ್ ಬದುಕಿದ್ರೆ ನನ್ನ ಮುಂದಿನ ಮದುವೆಗೆ ಅಡ್ಡಿ ಆಗ್ತಾನೋ, ಆತನ ಫೋಟೋಸ್, ಆ ಜೊತೆಯಲ್ಲಿರುವಂಥ ಫೋಟೋಸ್ಗಳು, ಆತನಲ್ಲಿರುವ ಫೋಟೋಸ್ ಎಲ್ಲ ಮುಂದೆ ಮದುವೆ ಆಗೋ ಹುಡುಗನಿಗೆ ಗೊತ್ತಾದರೆ ನನ್ನ ಭವಿಷ್ಯಕ್ಕೆ ಹಾಳಾಗುತ್ತೆ, ತೊಂದರೆ ಆಗುತ್ತೆ ಅಂತ ಹೇಳಿ ಆತನನ್ನು ಕೊಲೆ ಮಾಡೋದಕ್ಕೆ ಅಂತಾನೆ ನಿರ್ಧಾರ ಮಾಡಿಬಿಡ್ತಾಳೆ. ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿ ವರದಿಯ ಪ್ರಕಾರ ಐದು ಬಾರಿ ಆಕೆ ಆತನನ್ನು ಕೊಲೆ ಮಾಡೋದಕ್ಕೆ ಪ್ರಯತ್ನವನ್ನು ಕೂಡ ಪಟ್ಟಿರ್ತಾಳೆ. ಒಂದು ಮ್ಯಾಂಗೋ ಜ್ಯೂಸಿಗೆ ಐವತ್ತು ಡೋಲೋ ಮಾತ್ರೆಯನ್ನು ಹಾಕಿ ಅದನ್ನು ಶರವನ್ಗೆ ಕುಡಿಯೋದಕ್ಕೆ ಕೊಟ್ಟಿರ್ತಾಳೆ. ಆದರೆ ಶರವನ್ ಅದನ್ನು ಕುಡಿದ ನಂತರ ಕಹಿ, ಇದು ಎಕ್ಸ್ಪೈರ್ ಆಗಿದೆ ಅಂತ ಹೇಳಿ ಉಗಿದು ಬಿಟ್ಟು ಆ ಒಂದು ಜ್ಯೂಸನ್ನು ಚೆಲ್ಬಿಡ್ತಾನೆ. ಇದರಿಂದ ಆಕೆ ಪ್ಲ್ಯಾನು ಫ್ಲಾಪ್ ಆಗುತ್ತೆ. ಇದೇ ರೀತಿ ಐದು ಬಾರಿ ಆತನನ್ನು ಕೊಲೆ ಮಾಡೋದಕ್ಕೆ ಎಷ್ಟೇ ಪ್ರಯತ್ನ ಮಾಡಿದ್ರೂ ಅದರಿಂದ ಶರವನ್ ತಪ್ಪಿಸ್ಕೊತಾನೆ ಇರ್ತಾನೆ. ಕೊನೆಗೊಂದು ದಿನ ಆಕೆ ಮನೆಗೆ ಬರೋದಕ್ಕೆ ಹೇಳಿ ತಾನು ಒಂದು ಕಷಾಯವನ್ನು ಕುಡಿತಾ ಇರ್ತಾಳೆ. ನೀನು ಈ ಒಂದು ಕಷಾಯವನ್ನು ಕುಡಿತೀಯಾ ಅಂತ ಹೇಳಿ ಚಾಲೆಂಜ್ ಹಾಕಿದಾಗ ಆ ಒಂದು ಚಾಲೆಂಜನ್ನು ಅಕ್ಸೆಪ್ಟ್ ಮಾಡಿದಂಥ ಶರವನ್ಗೆ ಸರಿ ಆಯಿತು ಇರು, ನಿನಗೆ ಒಂದು ಕಷಾಯವನ್ನು ಮಾಡಿ ತರ್ತೀನಿ ಅಂತ ಹೇಳಿ ಅಡುಗೆ ಮನೆಗೆ ಹೋಗ್ತಾಳೆ. ಅಲ್ಲಿ ಒಂದು ಕಷಾಯವನ್ನು ರೆಡಿ ಮಾಡಿ ಅದಕ್ಕೆ ಕ್ರಿಮಿಕೀಟನಾಶಕವನ್ನು ಆ ಒಂದು ಕಷಾಯಕ್ಕೆ ಮಿಕ್ಸ್ ಮಾಡಿ ತಂದು ಅದಕ್ಕೆ ಶರವನ್ನ ಕೊಟ್ಟು ಕುಡಿಸಿರ್ತಾಳೆ. ಅದನ್ನು ಕುಡಿದ ನಂತರ ಶರವನ್ಗೆ ಹೊಟ್ಟೆ ನೋವು ಹಾಗೂ ನೀಲಿ ಬಣ್ಣದ ವಾಂತಿ ಆಗೋದಿಕ್ಕೆ ಶುರು ಮಾಡುತ್ತೆ. ಇದರಿಂದನೇ ಶರವನ್ನ ಒಂದು ಡೆತ್ ಆಗಿರೋದು ಅನ್ನೋದು ಪೊಲೀಸರಿಗೆ ಗೊತ್ತಾಗಿಬಿಡುತ್ತೆ. ತದನಂತರದಲ್ಲಿ ಪೊಲೀಸರು ರೇಷ್ಮಾನನ್ನು ಅರೆಸ್ಟ್ ಮಾಡಿ ಆಕೆಯನ್ನು ವಿಚಾರಣೆಗೆ ಒಳಪಡಿಸಿರ್ತಾರೆ. ಇದರ ಜೊತೆಗೆ ಸಿಂಧು ಹಾಗೂ ಆತನ ಚಿಕ್ಕಪ್ಪನಾದಂತಹ ಧನ್ರಾಜನ್ನು ಕೂಡ ಪೊಲೀಸರು ವಿಚಾರಣೆಗೆ ಅರೆಸ್ಟನ್ನು ಮಾಡಿರ್ತಾರೆ. ಈ ರೇಷ್ಮಾ ಅರೆಸ್ಟ್ ಆದ ನಂತರ ವಾಶ್ರೂಮ್ಗೆ ಹೋಗಬೇಕು ಅಂತ ಹೇಳಿ ಪಿ ಸಿ ಹತ್ರ ಕೇಳಿದಾಗ ಆಗ ಅವರು ಇಬ್ಬರು ಲೇಡಿ ಪೊಲೀಸ್ ಕಾನ್ಸ್ಟೇಬಲ್ ಜೊತೆ ಆಕೆಗೆ ವಾಶ್ರೂಮ್ಗೆ ಕಳಿಸ್ತಾರೆ. ವಾಶ್ರೂಮಲ್ಲಿ ಇದ್ದಂತಹ ಲೈಸಾಲನ್ನು ಕುಡಿದು ಆಕೆ ಸಾಯೋದಕ್ಕೂ ಕೂಡ ಪ್ರಯತ್ನ ಪಡ್ತಾಳೆ. ತಕ್ಷಣವೇ ಆಕೆಯನ್ನು ಆಸ್ಪತ್ರೆಗೆ ಸೇರಿಸಿ ಆಕೆ ದೇಹದಲ್ಲಿದ್ದ ವಿಷವನ್ನು ಹೊರಸೂಸಿ ಆಕೆಗೆ ಒಂದು ಪ್ರಾಣಾಪಾಯದಿಂದ ಕೂಡ ರೇಷ್ಮಾ ಪಾರಾಗ್ತಾಳೆ. ತದನಂತರದಲ್ಲಿ ಆಕೆ ಕೋರ್ಟ್ನಲ್ಲಿ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನು ಹಾಕಿದಾಗ ಕೋರ್ಟ್ ಕೂಡ ಆಕೆಗೆ ಜಾಮೀನನ್ನು ನೀಡಿರುತ್ತೆ. ಆದರೆ ಇತ್ತ ಶರವನ್ನ ತಂದೆಯಾದಂತಹ ಜೈರಾಜ್ ಆಕೆಗೆ ಯಾವುದೇ ರೀತಿ ಜಾಮೀನನ್ನು ಕೊಡಬಾರ್ದು, ಆಕೆಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ಹೇಳಿ ತಮಿಳುನಾಡಿನ ಮುಖ್ಯಮಂತ್ರಿಯಾದಂಥ ಸ್ಟಾಲಿನ್ ಅವರ ಹತ್ರ ಬೇಡಿಕೆಯನ್ನು ಕೂಡ ಇಟ್ಟಿರ್ತಾರೆ. ಆದರೆ ಇವರ ಬೇಡಿಕೆಗೆ ಒಪ್ಪದಂಥ ಸರ್ಕಾರ ಆಕೆಗೆ ಒಪ್ಪಂದದ ಮೇರೆಗೆ ನಿರೀಕ್ಷಣಾ ಜಾಮೀನನ್ನು ನೀಡಿರ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ, ಪ್ರೀತಿಸಿ ಮನೆಯವರ ವಿರೋಧದ ನಡುವೆ ಮದುವೆಯಾದ ಆತನಿಗೆ ಮುಂದೊಂದಿನ ಆಕೆಯಿಂದಲೇ ತನ್ನ ಸಾವು ಬರುತ್ತೆ ಅಂತ ಹೇಳಿ ಒಂದು ಕ್ಷಣವೂ ಕೂಡ ಆತ ಊಹಿಸಿರೋದಿಲ್ಲ. ಸೊ ಇದಾಗಿತ್ತು ಇವತ್ತಿನ ಒಂದು Crime' story. ಮುಂದಿನ ಹೊಸ ಒಂದು Crime' ಸ್ಟೋರಿಯೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀವಿ.